ವಿಶ್ವ ಯೋಗ ದಿನದ ಅಂಗವಾಗಿ ಕುಶಲ ಹಾಸ್ಯಪ್ರಿಯ ಸಂಘದ ಶ್ರೀಮತಿ ಶಂಕರಿ ಶರ್ಮಾ ಅವರ ಸ್ವರಚಿತ ಕವನ. ಈ ಕವನಕ್ಕೆ ರಾಗ ಸಂಯೋಜಿಸಿ ಹಾಡಲಿರುವವರು ಜಯಶ್ರೀ ಆರ್. ಭಟ್, ಶಿಕ್ಷಕರು, ವಿವೇಕಾನಂದ ಸೆಂಟ್ರಲ್ ಸ್ಕೂಲ್, ನೆಹರು ನಗರ.
ಜೀವನ ಜಂಜಡ ಮನದಲ್ಲಿ ಚಿಂತೆಯ ಬೆಂಕಿಯು ಉರಿದಿದೆ ಮನುಕುಲದಿ, ಶರೀರ ಶಕುತಿಯು ಕುಂದುತ ಸಾಗಿದೆ ಅನುದಿನ ಎಲ್ಲೆಡೆ ಈ ಜಗದಿ. ಜೀವನ ಜಂಜಡ ಮನದಲ್ಲಿ ಚಿಂತೆಯ ಬೆಂಕಿಯು ಉರಿದಿದೆ ಮನುಕುಲದಿ, ಶರೀರ ಶಕುತಿಯು ಕುಂದುತ ಸಾಗಿದೆ ಅನುದಿನ ಎಲ್ಲೆಡೆ ಈ ಜಗದಿ. ರೋಗ ರುಜಿನಗಳು ನರ್ತನಗೈಯುತ ದಮನಿಸಿ ನಿಂತಿವೆ ನೆಮ್ಮದಿಯ, ಅಸಹನೆ ಹಗೆತನ ಕ್ರೋಧದ ಜ್ವಾಲೆಯು ಉರಿಯುತ ಕಸಿದಿದೆ ಮೊಗನಗೆಯ. ರೋಗ ರುಜಿನಗಳು ನರ್ತನಗೈಯುತ ದಮನಿಸಿ ನಿಂತಿವೆ ನೆಮ್ಮದಿಯ, ಅಸಹನೆ ಹಗೆತನ ಕ್ರೋಧದ ಜ್ವಾಲೆಯು ಉರಿಯುತ ಕಸಿದಿದೆ ಮೊಗನಗೆಯ. ಜೀವನ ಜಂಜಡ ಮನದಲ್ಲಿ ಚಿಂತೆ ಬೆಂಕಿಯು ಉರಿದಿದೆ ಮನುಕುಲದಿ, ಶರೀರ ಶಕುತಿಯು ಕುಂದುತ ಸಾಗಿದೆ ಅನುದಿನ ಎಲ್ಲೆಡೆ ಈ ಜಗದಿ. ಬೆಳಗಿನ ಎಳೆ ಬಿಸಿಲಿಗೆ ಮೈಯೊಟ್ಟುತ ಮಾಡಲು ಯೋಗವ ಅನುದಿನವೂ, ದೇಹವು ಬಲವನ್ನು ಪಡೆಯುತ್ತ ಎಂದಿಗೂ ಮನುಜಗೆ ಸಿಗುವುದು ತನು ಬಲವು. ಬೆಳಗಿನ ಎಳೆ ಬಿಸಿಲಿಗೆ ಮೈಯೊಟ್ಟುತ ಮಾಡಲು ಯೋಗವ ಅನುದಿನವೂ, ದೇಹವು ಬಲವನ್ನು ಪಡೆಯುತ್ತ ಎಂದಿಗೂ ಮನುಜಗೆ ಸಿಗುವುದು ತನು ಬಲವು, ಮನುಜಗೆ ಸಿಗುವುದು ತನು ಬಲವು. ಜೀವನ ಜಂಜಡ ಮನದಲ್ಲಿ ಚಿಂತೆಯ ಬೆಂಕಿಯು ಉರಿದಿದೆ ಮನುಕುಲದಿ, ಶರೀರ ಶಕುತಿಯು ಕುಂದುತ ಸಾಗಿದೆ ಅನುದಿನ ಎಲ್ಲೆಡೆ ಈ ಜಗದಿ. ಕದಡಿದ ಮನಸ್ಸಿಗೆ ಶಾಂತಿಯ ನೀಡುತ್ತ ಧ್ಯಾನವು ಪೊರೆಯುವುದು ಮನದ ಬಲ, ಜೀವನ ಸುಖಮಯವಾಗಲು ಸೂತ್ರವ ಪಾಲಿಸಬೇಕಿದೆ ಜಗದಗಲ. ಜೀವನ ಸುಖಮಯವಾಗಲು ಸೂತ್ರವ ಪಾಲಿಸಬೇಕಿದೆ ಜಗದಗಲ, ಪಾಲಿಸಬೇಕಿದೆ ಜಗದಗಲ, ಪಾಲಿಸಬೇಕಿದೆ ಜಗದಗಲ.
ಇದುವರೆಗೆ ವಿಶ್ವ ಯೋಗ ದಿನದ ಅಂಗವಾಗಿ ಕುಶಲ ಹಾಸ್ಯಪ್ರಿಯ ಸಂಘದ ಶ್ರೀಮತಿ ಶಂಕರಿ ಶರ್ಮಾ ಅವರ ಸ್ವರಚಿತ ಕವನ ರಾಗ ಸಂಯೋಜಿಸಿ ಹಾಡಿದವರು ಜಯಶ್ರೀ ಆರ್. ಭಟ್.